ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2016 ಮಾಡಲು ಒಂದು ಸಿಂಗಲ್ ಓನರ್ ಗಾಡಿ ಮಾರುತಿ ಓಮ್ನಿ ಗಾಡಿ ಸೇಲೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಮಾತ್ರ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ಅಲ್ಲಿ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಯೂಟ್ಯೂಬಲ್ಲಿ ಇರೋರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ, ಫೇಸ್ಬುಕ್ಕಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳಿರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಹಲೋ.
ಸರ್ ಹೇಳಿ ಸರ್, ಯಾವುದು ಮಾರುತಿ ಓಮ್ನಿ ಅಲ್ವಾ ಕಳಿಸಿರೋದು?
ಹಾಂ ಸರ್, 2016ರದ್ದು.
ಹ್ಞೂ, ಓನರ್ ಎಷ್ಟಾಯ್ತು ಸರ್?
ಓನರ್ ಸಿಂಗಲ್ ಅಣ್ಣ.
ಸಿಂಗಲ್ಲ?
ಹಾಂ.
ಓಕೆ, ಎಷ್ಟು ಓಡಿದೆ ಗಾಡಿ?
73,000 ರನ್ ಆಗೈತೆ ರೀ.
ಏನು ಫುಲ್ ಶೋರೂಮಾ, ಸರ್ವಿಸಾ, ಏನು ಹೊರ್ಗಡೆನಾ?
ಇಲ್ಲ, ಶೋರೂಮ್ ಹಿಸ್ಟ್ರಿ ಉಂಟು, ಚೆಕ್ ಮಾಡ್ಬೋದು.
ಪೂರ್ತಿ?
ಹಾಂ.
ಓಕೆ, ಎಷ್ಟು ಸೀಟ್ರ್ ಗಾಡಿದು?
5 ಸೀಟ್ರು.
ಓಕೆ, ಹಿಂದ್ಗಡೆ ಒಂದೇ ಸೀಟ್ ಇರೋದು?
ಹಾಂ, ಹಿಂದ್ಗಡೆ ಒಂದೇ ಸೀಟ್ ಇರೋದು.
Okay, LPG, petrol?
Pure petrol.
Only petrol?
ಹಾಂ.
ಓಕೆ, ಗಾಡೀಲಿ ಟೈರ್ ಪರ್ಸೆಂಟೇಜು?
ಮುಂದ್ಗಡೆ ಎರಡು ಚೆನ್ನಾಗಿ ಉಂಟು ಸರ್.
ಹ್ಞೂ.
ಹಿಂದ್ಗಡೆದು ಒಂಚೂರು ವೀಕ್ ಐತಿ.
ಓಕೆ, ಇನ್ಸೂರೆನ್ಸು?
ಹಾಂ, ಇನ್ಸೂರೆನ್ಸು ಡ್ಯೂ ಆಗೈತಿ, ಕಟ್ಟಿ ಕೊಡ್ತೇವೆ ರೀ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆ, ಏನು ಟಚಪ್ ಏನಾದರೂ ಆಗಿದಾವ?
ಇಲ್ಲ ಇಲ್ಲ, ಟಚ್ ಅಪ್ ಏನೂ ಇಲ್ಲ ರೀ.
ಏನಾದರೂ ಟಿಂಕರಿಂಗ್ ಕೆಲಸ?
ಇಲ್ಲ, ಆ ಥರ ಏನೂ ಇಲ್ಲ, ಕ್ಲೀನ್ ಐತೆ ಗಾಡಿ.
ಓಕೆ, ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸು?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನೂ ಇಲ್ಲ ಸರ್, ಇನ್ನೂ ಮಟ್ಟ ಅಷ್ಟು ಟೇಪು ಫಿಟ್ಟಿಂಗ್ ಆಗಿಲ್ಲ ಗಾಡಿಗೆ ಅದು.
ಓಕೆ, ಅಂದರೆ ಶೋರೂಮಿಂದ ಹೆಂಗೆ ಬಂದಿದೆ ಹಂಗೆ ಇದೆ?
ವೈರಿಂಗ್ ಎಷ್ಟು ಅದೇ ಟೇಸ್ಟ್ನಾಗ ಅದೇ ರೀತಿ ಒಳಗೆ ಉಂಟು.
ಹ್ಞೂ ಹ್ಞೂ ಹ್ಞೂ.
ಹಾಂ.
ಓಕೆ, ಸೀಟು ಎಲ್ಲ ಚೆನ್ನಾಗಿದಾವಾ?
ಹ್ಞೂ, ಸೀಟ್ ಒಂಚೂರು ಇದು ಐತಣ್ಣ, ವೀಕ್ ಐತಿ.
ವೀಕ್ ಇದ್ದಾವೆ?
ಹಾಂ.
ಓಕೆ, ಈಗ ಸೀಟ್ ಒಂದು ಬಿಟ್ಟರೆ ಇನ್ನೇನು ಗಾಡಿ ಕೆಲಸ ಏನಿಲ್ಲ?
ಬಾಡಿ ಕೆಲಸ ಏನೂ ಇಲ್ಲ.
ಓಕೆ, ಇಂಜಿನು ಎಲ್ಲ ಓಕೆ ಇದೆಯಾ?
ಇಂಜನ್ ಎಲ್ಲ ಓಕೆ ಉಂಟು, ಸರ್ವೀಸಿಂಗು ಆಗೈತೆ.
ಓಕೆ. ಹ್ಞೂ, ಗಾಡಿ ಮೇಲೆ ಫೈನಾನ್ಸು?
ಇಲ್ಲ ಸರ್, ಲೋನು ಉಂಟು, ಆದರೆ ಕ್ಲಿಯರ್ ಮಾಡಿಕೊಡ್ತೇವೆ.
ಓಕೆ, ಇವಾಗ ಲೋನ್ ಇದೆ, ಕ್ಲಿಯರ್ ಮಾಡೇ ಕೊಡ್ತೀರಾ?
ಕ್ಲಿಯರ್ ಮಾಡೇ ಕೊಡ್ತೇವೆ.
ಓಕೆ.
ಹಾಂ.
ಗಾಡಿ ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ಇದಾವಾ?
ಒರಿಜಿನಲ್ ಉಂಟು ಸರ್.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಗಾಡಿ ಸಿರ್ಸಿ ಸರ್.
ಶಿರಸಿ?
ಹಾಂ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಏನು ಸರ್, 275 ಹೇಳ್ತಾ ಇದ್ದೀವಿ ರೀ.
2,75,000?
75,000.
ಕಡಿಮೆ ಆಗುತ್ತಾ?
ಬರಲಿ ರೀ ಸರ್, ಗಾಡಿ ಬಂದು ನೋಡಲಿ.
ಹ್ಞೂ, ಕಮ್ಮಿ ಮಾಡ್ತೀರಾ?
ಮಾಡ್ತೇವೆ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೇ ನಂಬರ್ ಹಾಕಿರಿ ಸರ್.
ಸರಿ ಸರ್. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ದರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ನೀವು ಅಂದರೆ ನೀವೇ ಕಾಲ್ ಮಾಡಿ ಕೇಳೋಂಥ ಅವಶ್ಯಕತೆ ಇರೋದಿಲ್ಲ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.